ಈಗ ಅದೇ ನವಗರ ಅಂದ್ರೆ ವಿಜೇಂದ್ರ ಸಿದ್ದರಾಮಯ್ಯನವ್ರಿಗೆ ಬೆನ್ನ ಅಂತಂದ್ರೆ ಸಿದ್ದರಾಮಯ್ಯ ಕೀ ಮಾತು ಹೇಳುದೇನಂದ್ರೆ ನೀವು ಮಾಡಿದ್ದು ಉಪಕಾರ ವಿಜೇಂದ್ರ ಸರಿಯಾಗಿ ತಿರ್ಸೇನೆ ಅದಕ್ಕೆ ನಿಮಗೇನಾದ್ರು ಸಿದ್ದರಾಮಯ್ಯನವ್ರೆ ನಿಮ್ಮಲ್ಲಿ ಏನಾದ್ರು ಒಂದ್ ರೀತಿ ದಮ್ಮ ತಾಕತ್ತ ನೀವು ಎಲ್ಲರಿಗೂ ಪ್ರಶ್ನೆ ಮಾಡ್ತಿರಲ್ಲ ನೀವು ಇದ್ರೆ ಎಲ್ಲ ತನಿಖೆ ಮಾಡ್ಸಿರಿ ವಿಜೇಂದ್ರ ವಿಜೇಂದ್ರ ಕರೋನಾದಾಗ ಎಟ್ಟಾಗೈತೆ ಆಗೈತೆ ಅಂತ ಹೇಳಿ ಮಾವಾಗೆ ಹೇಳೀನಿ ನನಗಾಕೆ ಆಯ್ಕೆ ಅವರು ಲೋಕಸಭೆ ಚುನಾವಣೆ ಏನೂ ಮಾತಾಡಬೇಕು ಅಂತಿದ್ರು ಸುಮ್ಮಿದ್ದೆ ಈಗ ಮತ್ತೆ ಇವನು ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡದವ್ರು ಹೇಳ್ತಾರಂದ್ರೆ ಅಂದ್ರೆ ಮತ್ತು ನಾವು ಈ ವಿಜೇಂದ್ರ ನೇತೃತ್ವದ ನಾವು ಹೋಗಲಾಕ ತಯಾರಿಲ್ಲ ವಿಜಯೇಂದ್ರನ ತಕ್ಷಣ ವಜಾ ಮಾಡ್ಬೇಕು ಆಯ್ಕೆ ಹೈಕಮಾಂಡದವ್ರು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳು ಇಟ್ಟದಾವು ಇದನ್ನು ಬಿಟ್ಟು ನೀವು ಪಾಪ ಕುಮಾರಸ್ವಾಮಿಯವ್ರಿಗೆ ಕೋರ್ಸ್ ಮಾಡಿ ಅವ್ರಿಗೆ ಒತ್ತಾಯ ಮಾಡಿ ಅವ್ರ ಕಡೆ ಉದ್ಘಾಟನೆ ಮಾಡ್ಸಿರಿ ಇದೇನು ನಡೆದದ ಒಟ್ಟಾರೆ ನಾವು ಭ್ರಷ್ಟಾಚಾರ ವಿರುದ್ಧ ನಮ್ಮ ಪಕ್ಷದವ್ರು ಮಾಡಿದ್ರು ತಪ್ಪೇ ಕಾಂಗ್ರೆಸ್ನವ್ರು ಮಾಡಿದ್ರು ತಪ್ಪೇ ಜೆ ಡಿ ಎಸ್ನವ್ರು ಮಾಡಿದ್ರು ತಪ್ಪೆ ಅಂದ್ರೆ ಇದನ್ನೇನೋ ಸುಮ್ಮ ಹೀರೋ ಯಡಿಯೂರಪ್ಪನೇನು ಒಂದು ನನ್ನ ಮಗನ ಕಡೆಯಿಂದ ಪಾದಯಾತ್ರೆ ಮಾಡಿಸಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿನ ಗಟ್ಟಿ ಮಾಡಲಿಕ್ಕೆ ಆ ಯಾವ ಅರ್ಹತೆನೇ ಇಲ್ಲ ಇಂಥ ಭ್ರಷ್ಟಾಚಾರ ಯಾರು ತನಿಖೆ ಮಾಡಲಿ ಸಿದ್ದರಾಮಯ್ಯ ದಮ್ಮಿದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಆ ಫೈಲ್ಗಳಿಗೆ ಯಾರು ಯಡಿಯೂರಪ್ಪ ಸೈ ಮಾಡ್ಯಾರೋ ವಿಜೇಂದ್ರ ಸೈ ಮಾಡ್ಯಾರೋ ಎಲ್ಲ ಇದು ಕೊಡಲಿ ಎಫ್ ಎಸ್ ಎಲ್ ಕೊಡಲಿ ಎಷ್ಟು ಫೈಲ್ಗಳದಲ್ಲ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಆ ಸಹಿಗಳೇನೋ ಅದಾವಲ್ಲ ಯಡಿಯೂರಪ್ಪನವ್ರದ್ದು ಅವ್ರದ್ದೇ ಅದಾವ ಅಥವಾ ವಿಜೇಂದ್ರ ಅದಾನು ತನಿಖೆ ಮಾಡಿ ಬರೀ ಭ್ರಷ್ಟಾಚಾರ ಬಗ್ಗೆ ಭಾಷಣ ಹೊಡೆದ್ರೆ ಬರೋದಿಲ್ಲ ನಾವಂತರೂ ಗಟ್ಟಿಯಾಗಿದ್ದೀವಿ ಆಗಿದ್ದೀವಿ ಹೀಗೆಲ್ಲರಿ ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡೋರೆ ನಾವು ಯಡಿಯೂರಪ್ಪ ಮಾಡಿದ್ರು ಮಾಡವ್ರೆ ವಿಜೇಂದ್ರ ಮಾಡಿದ್ರು ಮಾಡವ್ರೆ ಅಶೋಕ್ ಮಾಡಿದ್ರು ಮಾಡವ್ರೆ ನೀವೆಲ್ಲ ವಿಧಾನಸಭೆ ಅಡ್ಜಸ್ಟ್ಮೆಂಟ್ ಮಾಡ್ಕೊತೀರಿ ನಮ್ಮ ಮುಂದೆ ಸಹಿ ಮಾಡಿ ನೀವು ಒಳಗೆ ಬಿ ಎ ಸಿ ಮೀಟಿಂಗ್ ಬಿ ಬಿಸ್ನೆಸ್ ಅಡ್ವೈಸರ್ ಕಮಿಟಿ ಹತ್ತಿರದ ಅಲ್ಲಿ ಹೋಗಿ ಅಲ್ಲಿಗೆ ಸೋದ್ಕೊಂಡಿರ್ತೀರೋ ಕೂಡ ನೀವೇ ಡೈರೆಕ್ಷನ್ ಕೊಡ್ತೀರಿ ಏನು ಡೈರೆಕ್ಷನ್ ಕೊಡ್ತೀರಿ ವಿಜೇಂದ್ರ ಸರ್ ನೀವು ಎಲ್ಲ ಬಿಲ್ಗಳು ಪಾಸ್ ಮಾಡ್ಕೊರಿ ನಾವು ಧರಣಿಗೆ ಕೊಟ್ಟೋಗ್ತೀವಿ ಅಡ್ಜಸ್ಟ್ ಮಾಡಿರಿ ನೀವು ಬಿ ಎಸ್ ಸಿ ಮೀಟಿಂಗ್ನಾಗ ಮಾತಾಡೋದು ಅಂದ್ರೆ ರಾಜ್ಯದ ಬೆಂಗುಲು ಬಿ ಜೆ ಪಿ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರು ಏನು ತಮ್ಮ ಪ್ರಾಣ ಕೊಡ್ಲಕ್ಕತ್ತಾರೆ ಇವತ್ತು ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ದೊಡ್ಡ ದಬ್ಬಾಳಿಕೆ ಆಗ್ಲಾಕತ್ತದೆ ಸುಮ್ ಸುಮ್ಮನೆ ಕೇಸ್ ಹಾಕಲಕತ್ತಾರೆ ಇವತ್ತು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಭಯಪಟ್ಟು ಹೊರಗೆ ಬರೋ ಪರಿಸ್ಥಿತಿ ಇಲ್ಲ ನೀವು ಅಲ್ಲಿ ಅಲ್ಲಿ ಹಲಿಕಿಸ್ಕೊತ ಅವ್ರು ದೊಡ್ಡ ನೀವು ಕೆಲಸ ಅವ್ರು ಮಾಡ್ಕೊತೀನಿ ನಂತರ ಎಲ್ಲಿ ಹೋಗ್ಯಲ್ಲ ನಾ ಸಿದ್ದರಾಮಯ್ಯವ್ರ ಮುಖ ಬರೆಯ ವಿಧಾನಸಭದಾಗಟ್ಟೆ ನೋಡಿನಿ ಅದನ್ನು ಬಿಟ್ಟರೆ ಹೊರಗೆ ಅವ್ರ ಮನೆಗೆ ಹೋಗಿ ಮುಂಜಾನೆ ಇಲ್ಲಿ ಸೈ ಮಾಡಿಸ್ಕೊಂಡು ರಾತ್ರಿ ಡಿ ಕೆ ಶಿವಕುಮಾರ್ ಮನೆಯಾಗ ಹೋಗಿ ಪಾರ್ಟಿ ಮಾಡಿ ನಾಳೆ ಏನು ಸ್ಟೇಟ್ಮೆಂಟ್ ನೀವು ಕೊಡಬೇಕು ನಾವು ಎಲ್ಲ ಅಡ್ಜಸ್ಟ್ಮೆಂಟ್ ಇದು ನೀವು ನನಗೆ ಬೈಗೆ ಬೇದಂಗೆ ಬೈರಿ ಏ ಕುಚಂದದಲ್ಲಿ ಬೈರಿ ಮೊನ್ನೆ ನಾನು ಹೇಳಿ ಬಿಟ್ಟಿಲ್ಲ ನನ್ನ ಬಳಿ ವಿಡಿಯೋ ಇಟ್ಟಿನಿ ಈ ಡಿ ಕೆ ಶಿವ ನಾನು ಅಂತ ವಿಜಯೇಂದ್ರನಾಗ ಹಲ್ಕಾ ಸಿಡಿಗಳು ಇಡುವಲ್ಲ ನಾನು ಇವ್ರು ಸಹಿ ಮಾಡಿಸ್ಕೊಂಡಿದ್ದು ಅವನ ಜೊತೆ ಹಲ್ಟಿ ಹೊಡಿದ್ದು ಎಲ್ಲ ನಾನು ಫೋಟೋ ವಿಡಿಯೋ ತೆಗೆದಿಟ್ಟೆ